ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಪಶು ಮಿತ್ರ. ವೀಕ್ಷಕರೇ, ನಾವಿವತ್ತು ದೇವದುರ್ಗ ಸಂತೆಗೆ ಬಂದಿದ್ದೀವಿ.
ಏನೋ ಅಷ್ಟು ನಿಮ್ದೇನಾ ಇವು?
ದೇವದುರ್ಗ ಸಂತೆಯಲ್ಲಿ ಯಾವ ರೀತಿ ಎತ್ತುಗಳು ಬಂದಿರುತ್ತೆ ಮತ್ತು ಹಸುಗಳು ಬಂದಿರುತ್ತೆ ಅಂತ ತೋರಿಸ್ಕೊಡ್ತೀನಿ ನಿಮ್ಗೆ ಇವತ್ತು.
ನಿಮ್ಮ ಎತ್ತಿಲ್ಲ.
ವೀಕ್ಷಕರೇ, ಈ ದೇವದುರ್ಗ ಸಂತೆ ಏನಿದೆ ಅಲ್ವಾ, ರಾಯಚೂರು ಡಿಸ್ಟಿಕಲ್ಲಿ ಬರುತ್ತೆ. ವೀಕ್ಷಕರೇ, ಶೆಡ್ಗಳಲ್ಲಿ ಮರಿ ಸಾಕಿರ್ತಾರಲ್ಲ, ಅವ್ರ ಅನುಭವ ಏನಂತ ತಿಳಿಸ್ಕೊಡ್ಬೇಕಂತ ಅನ್ಕೊಂಡಿದ್ದೀನಿ. ಆ ಥರದ ವಿಡಿಯೋ ಮಾಡಿ ಅಂದರೆ ಮಾಡಿ ಅಂತ ಕಮೆಂಟ್ ಮಾಡಿ. ವೀಕ್ಷಕರೇ, ಈ ಸಂತೆಯಲ್ಲಿ ಹೆಚ್ಚಾಗಿ ಎತ್ತುಗಳನ್ನ ಕಾಣಬಹುದು ನೀವು. ಅಂದರೆ ಎಲ್ಲ ತಳಿ, ಕಿಲ್ಲಾರಿ ತಳಿ ಆಗಲಿ, ಜವಾರಿ ತಳಿ ಆಗಲಿ, ಎಲ್ಲ ರೀತಿ ಮ ಹೋರಿಗಳು ನಿಮಗೆ ಸಿಗತ್ತೆ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ವಿಡಿಯೋಗೊಂದು ಲೈಕ್ ಮಾಡ್ಕೊಳ್ಳಿ, ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ ಏನಿದೆಯಲ್ಲ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋನ ಕ್ಲಿಯರಾಗಿ ಸ್ಟಾರ್ಟ್ ಮಾಡೋಣ. ಯಾವ ರೀತಿ ರೇಟನ್ನು ತಿಳಿಸ್ತಾರೆ ಅಂತ ಹೇಳ್ಬಿಟ್ಟು ರೈತರು. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಇವತ್ತಿನ ವಿಡಿಯೋನ.
ಯಜಮಾನ್ರೆ ನಿಮ್ದೇನ್ರಿ ಇದು? ಯಜಮಾನ್ರೆ ನಿಮ್ದ ಹೋರಿ? ಏನಂದಿರ ರೇಟು?
ಇದ
ಹಾಂ,
ಇದಕ್ಕೆ ಐವತ್ತೈದು ಹೇಳಿ.
ಐವತ್ತೈದು ಸಾವಿರ. ಒಂದೇ ಇದೆಯಾ ಸಿಂಗಲ್ಲು? ಇದು ಯಜಮಾನ್ರೆ ಯೂಟ್ಯೂಬಿಗೆ ವಿಡಿಯೋ ಹಾಕ್ತಿದ್ದೀನಿ, ಅಂದರೆ ರೈತರಿಗೆ ಯಾವ್ಯಾವ ಎತ್ತು ಬಂದಿದೆ ದೇವದುರ್ಗ ಸಂತೆಯಲ್ಲಿ ಅಂತ ಹೇಳ್ಬಿಟ್ಟು ತೋರಿಸ್ಕೊಡೋಕೆ ಯೂಟ್ಯೂಬಿಗೆ ವಿಡಿಯೋ ಮಾಡ್ತಿದ್ದೀನಿ. ಇದು ಹಲ್ಲು ಎಷ್ಟು ಮಾಡಿದೆ ಯಜಮಾನ್ರಿ ಇವಾಗ?
ಆರಲ್ಲಿ ಅದು
ಆರಲ್ಲಿಗೆ. ಅಂದರೆ ಹೋರಿನ ಎತ್ತ ಇವಾಗ ಇದು?
ಕಡೆಯೆಲ್ಲ ಹುಚ್ಚು ಬಂದಂಗೆ ಗೋರಿದನ್ನೇ ಜವಾರಿ ಮಾಲ್ ಅದು.
ಓ, ಜವಾರಿನಾ ಇದು? ನೋಡ್ಕೊಳ್ಳಿ ವೀಕ್ಷಕರೇ, ಜವಾರಿ ಮಾಲ್ ಇದು. ಯಜಮಾನ್ರ ಎಷ್ಟಂದ್ರೆ ರೇಟ್ ಇದು? ಐವತ್ತೈದಾ?
ಹಾಂ, ಐವತ್ತೈದು.
ಐವತ್ತೈದು ಸಾವಿರ ರೇಟ್ ತಿಳಿಸ್ತಿದ್ದಾರೆ. ದೇವದುರ್ಗ ಸಂತೆಯಲ್ಲಿ ಬಂದಿರೋ ಇದು ಹೋರಿ ನೋಡ್ಕೊಳ್ಳಿ, ಈ ರೀತಿ ಇದೆ. ಜವಾರಿ ತಳಿ ಇದು. ಬರ್ರಿ ನಿಂತ್ಕೊಳ್ಳಿ ಬರ್ರಿ ವೀಕ್ಷಕರೇ. ಇವರೇ ಇವ್ರದೇ ಇದು ಹೋರಿ. ಈ ರೀತಿ ಇದೆ ಹೋರಿ. ಐವತ್ತೈದು ಸಾವಿರ ರೂಪಾಯಿ ಹೇಳ್ತಿದ್ದಾರೆ ಅಜ್ಜ ಅವರು. ಯಜಮಾನ್ರೆ, ಎಷ್ಟು ವರ್ಷದಿಂದ ಸಾಕಿದಿರಿ ನೀವು ಇದನ್ನ?
ಇದು ಎರಡು ಈಗ ನಾಲ್ಕು ವರ್ಷದಿಂದ ಅದು.
ನಾಲ್ಕು ವರ್ಷದಿಂದ. ನಿಮ್ದೇನಾ ಇದು ಮೊದ್ಲಿಂದಾನೆ?
ಮೊನ್ನೆ ಮನೆದು.
ಮನಿದೆ ಅಂದ್ರೆ ನಿಮ್ಮ ಆಕಳದೆ ನೀವೇ ತಗೊಂಡಿದ್ರಿ ಇದನ್ನ, ಈಗ ಮಾರ್ತಿದ್ದೀರಾ?
ಹಾಂ, ಗಳೆ ಈಗ ಆಗ್ಯಾವ, ನೀನು ಸಣ್ಣ ಅವ.
ಹಾ, ಸಣ್ಣ ಮನೇಲಿ ಇದಾವ, ಅದಕ್ಕೆ ದೊಡ್ಡದು ಮಾರ್ತಿದ್ದೀರಾ. ವೀಕ್ಷಕರೇ ನೋಡ್ಕೊಳ್ಳಿ, ಯಜಮಾನ್ರಿಗೆ ಆ ಮರಿಗಳು ಅಂದ್ರೆ ಸಣ್ಣ ಎತ್ತುಗಳಿದಾವೆ, ಅದನ್ನ ಮಾಡ್ಕೊಂಡು ಇದು ಮಾಡ್ತೀನಿ. ಇದು ಸ್ವಲ್ಪ ದೊಡ್ಡದಿದೆ, ಇದನ್ನ ಮಾರಿ ಬಂದಿದ್ ರೊಕ್ಕ ತಗೊಂಡು ಎರಡು ಜೋಡಿ ಮನೇಲಿ ಇದೆಯಲ್ಲ ಅದನ್ನ ಸಾಕೊಂತೀನಿ ಅಂತ ಹೇಳ್ತಿದ್ದಾರೆ. ನೋಡ್ಕೊಳ್ಳಿ, ಈ ರೀತಿ ಇದೆ. ಏನಾದ್ರು ನಿಮ್ ಮರೆ ಬೇಕಂತಂದ್ರೆ, ಈ ರೀತಿ ಎತ್ತುಗಳು ಬೇಕಂದ್ರೆ ದೇವದುರ್ಗ ಬಂದು ತಗೋಬಹುದು ನೀವು. ರೈತರಿಗೆ ಒಳ್ಳೆ ರೇಟಲ್ಲಿ ಸಿಗತ್ತೆ ಇಲ್ಲಿ ಎತ್ತುಗಳು, ಯಾಕಂದ್ರೆ ಜಾಸ್ತಿ ಬರುತ್ತೆ. ಒಂದ್ಸಲ ಝೂಮ್ ಮಾಡ್ತೀನಿ, ತೋರಿಸ್ತೀನಿ ನೋಡ್ಕೊಳ್ಳಿ. ನೋಡ್ಕೊಳ್ಳಿ ಎಷ್ಟೊಂದು ಎತ್ತುಗಳು ಬಂದಿದೆ ಈ ಸಂತೆಯಲ್ಲಿ ಅಂತ ಹೇಳ್ಬಿಟ್ಟು. ಈ ಸಂತೆಗೆ ಬಂದು ಒಂದ್ಸಲ ನೀವು ತಗೊಂಡು ಹೋಗ್ಬೋದು. ನೋಡ್ಕೊಳ್ಳಿ ಯಜಮಾನ್ರೆ, ಯೂಟ್ಯೂಬಿಗೆ ಹಾಕಿದ್ರೆ ನಡೀತೈತಲ್ಲ, ಯೂಟ್ಯೂಬ್ ವಿಡಿಯೋ ಬಿಟ್ರೆ ನಡೀತೈತಲ್ಲ, ಅಂದ್ರೆ ರೈತರಿಗೆ ಯಾವ್ದು ರೇಟ್ ಇರ್ತದೆ ಗೊತ್ತಾಗ್ತದೆ. ಓಕೆ ಯಜಮಾನ್ರೆ, ಧನ್ಯವಾದಗಳು.
ಏ ನಾನೇನ ಮ್ಯಾಗ ಕೊಡೋಣ.
ಹೆಂಗಂತ
ಏನ್ ರೇಟ್ ಅನ್ಬೇಕು ಹೇಳಿಲ್ಲ.
ಹೆಂಗ್ ಹೇಳಿದ್ರೆ ಯಜಮಾನ್ರೆ?
ವೀಕ್ಷಕರೇ, ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಿಲ್ಲ ಏನ್ ರೇಟ್ ಹೇಳ್ತಿದಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ ಬನ್ನಿ ಕೇಳೋಣ ನಿಧಾನವಾಗಿ ಯಾರ ಹತ್ರನಾದ್ರು. ಅಂದ್ರೆ ಏನಂದ್ರೆ ಎತ್ತುಗಳದಾಗ್ಲಿ ಎಮ್ಮೆಗಳದಾಗ್ಲಿ ವ್ಯಾಪಾರ ಯಾರು ಕೂಡ ಬಿಟ್ಕೊಡಲ್ಲ. ಅಂದ್ರೆ ಒಬ್ಬರಿಂದ ಒಬ್ರಿಗೆ ಗೊತ್ತಾದ್ರೆ ಇನ್ನೊಬ್ರು ತಗೊಂಡ್ಬಿಡ್ತಾರೆ, ನಾವು ಅದನ್ನ ತಿಳಿಸ್ಕೋಬಾರ್ದು ಅಂತ ಹೇಳ್ಬಿಟ್ಟು ಸುಮ್ಮನೆ ಸನ್ನೆಯಲ್ಲೇ ನಡೀತಿರುತ್ತೆ ವ್ಯಾಪಾರ. ಆದ್ರೂ ಇಲ್ಲಿ ಕೇಳೋಣ ಬನ್ನಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನಿಧಾನವಾಗಿ ಕೇಳ್ತೀನಿ ಇಲ್ಲಿ ಏನಿದೆ ವ್ಯಾಪಾರ ಅಂತ ಹೇಳ್ಬಿಟ್ಟು.
ಎಷ್ಟು? ಎಪ್ಪತ್ತು ಸಾವಿರ ಕಣ? ಎಪ್ಪತ್ತಾ?
ಎಷ್ಟಂತಾರೆ ಅವ್ರು ಲಾಸ್ಟ್?
ಎಪ್ಪತ್ತೈದು.
ಎಪ್ಪತ್ತೈದು. ವೀಕ್ಷಕರೇ ನೋಡ್ಕೊಳ್ಳಿ, ಎಪ್ಪತ್ತು ಸಾವಿರ ಫೈನಲ್ ಅಂತಿದ್ದಾರೆ ಅಣ್ಣವರು. ಇವರು ಕೇಳಿದ ಎಪ್ಪತ್ತು ಸಾವಿರಕ್ಕೆ, ಇವ್ರು ಅಂತಿರೋದು ಫೈನಲು ಎಪ್ಪತ್ತೈದು ಸಾವಿರ ಬಂದರೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಅಣ್ಣ ಜವಾರಿ ತಳಿ ಅಲ್ಲ ಇದು? ಜವಾರಿ, ಎರಡು ಜವಾರಿನಾ? ಹಾಂ. ಯೂಟ್ಯೂಬಿಗೆ ಅಣ್ಣ ವಿಡಿಯೋ ಆಗ್ತಿರೋದು, ಯೂಟ್ಯೂಬಿಗೆ ವಿಡಿಯೋ ಆಗ್ತಿದ್ದೀನಿ. ಅಂದರೆ ರೈತರಿಗೆ ಎತ್ತುಗಳು ಯಾವ ರೀತಿ ರೇಟ್ ಇರುತ್ತೆ ಅಂತ ತಿಳಿಸ್ಕೊಳ್ಬೇಕಲ್ಲ, ಅದಕ್ಕೆ ಮಾಡ್ತಿದ್ದೀನಿ ಅಣ್ಣ.
ನೋಡ್ಕೊಳ್ಳಿ ವೀಕ್ಷಕರೇ, ಈ ಜೋಡಿಗೆನೆ ಎಪ್ಪತ್ತೈದು ಸಾವಿರ ಹೇಳ್ತಿದ್ದಾರೆ ಇವರು. ವೀಕ್ಷಕರೇ, ಪ್ರತಿಯೊಂದು ಎತ್ತುಗಳು ಯಾವ್ಯಾವುದು ಅಂತ, ತಳಿ ಯಾವ್ದಾವ್ದು ಅಂತ ತಿಳಿಸ್ಕೊಡಿ ನನಗೆ ಕಮೆಂಟಲ್ಲಿ, ಇದು ಯಾವ ತಳಿ ಅಂತ ತಿಳಿಸ್ಕೊಡಿ, ಓಕೆನಾ? ನೋಡ್ಕೊಳ್ಳಿ
ವೀಕ್ಷಕರೇ, ಇಲ್ಲಿ ನೋಡಿ, ಯಜಮಾನರು ಎಂಬತ್ತು ಸಾವಿರ ಅಂತ ತಿಳಿಸ್ತಿದ್ದಾರೆ ರೇಟು ಎತ್ತುಗಳಿಗೆ. ಎಷ್ಟಕ್ಕೆ ಕೇಳ್ತಾರಂತ ನೋಡೋಣ ಬರ್ಲಿ ಇವ್ರ ಹತ್ರ. ವೀಕ್ಷಕರೇ, ಅವರು ನಲ್ವತ್ತು ಸಾವಿರ ರೂಪಾಯಿ ಕೇಳ್ತಿದ್ದಾರೆ ಜೋಡಿನ.
ವೀಕ್ಷಕರೇ, ಅವ್ರು ಇಪ್ಪತ್ತು ಸಾವಿರ ಕೇಳಿದಕ್ಕೆ ಆ ಕಡೆ ತಿರುಗಿ ಕೂಡ ನೋಡಲಿಲ್ಲ ಇವರು ಯಜಮಾನರು. ಈ ಕಡೆ ತಿರ್ಕೊಂಡ್ಬಿಟ್ಟು ಬಂದ್ಬಿಟ್ರಿ ಈ ಕಡೆ. ಬನ್ನಿ ವೀಕ್ಷಕರೇ, ಮುಂದೆ ತೋರಿಸ್ತೀನಿ ಯಾವ ರೀತಿ ರೇಟ್ ಇದೆ ಅಂತ. ಇಲ್ಲಿ ಎರಡು ನಿಂತಿದೆ ಹೋರಿಗಳು.
ಏನು ಯಜಮಾನ, ಆಗೈತಾ ವ್ಯಾಪಾರ?
ಹಾಂ, ಹಾಗೆ
ಆಗೈತಾ? ಎಷ್ಟು ಕೊಟ್ಟಿದ್ದೀರಿ ಯಜಮಾನ್ರೆ?
ನಲ್ವತ್ತು.
ನಲ್ವತ್ತು ಸಾವಿರ ರೂಪಾಯಿ. ಅಂದರೆ ಒಂದು ನಲ್ವತ್ತು, ಎಂಬತ್ತು ಸಾವಿರ ರೂಪಾಯಿ ಜೋಡಿ. ಅಣ್ಣ ನಿಮ್ದೇನಿದು ಮನೇಲಿದ ಇರೋದು, ನಾನು ತೊಗೊಂಡಿದ್ದೀರಾ ಮನೇಲ್ದು?
ಮನೆ.
ಎಷ್ಟು ವರ್ಷ ಸಾಕಿದ್ರಣ್ಣ ಇವನ?
ಏನು ಒಂದು ಎರಡು ವರ್ಷ.
ಎರಡು ವರ್ಷ. ಅಂದರೆ ಇವಾಗ ಮಾರಿರ್ತಿರೋ ಕಾರಣ ಮಾ ಎದಕ್ಕೆ ಮಾರ್ತಿದ್ದೀರ ಅಂತ ಇವಾಗ?
ಈಗ ಎದಕ್ಕೆ ಮಾಡಿದಂದ್ರೆ ತಿಪ್ಪಲು ಕೊಡೋದು ತಗೊಳ್ಳೋದು.
ಹಾಂ ಹಾಂ, ಅಂದರೆ ಈಗ ಬೆಳೆ ಬೆಳೆ ಇಲ್ಲ, ಅದಕ್ಕೆ ಮಾರಿಬಿಡ್ತೀರಾ, ಬೆಳೆ ಬಂದಾಗ ಮತ್ತೆ ತಗೊಳ್ತೀರಾ?
ಸಾಲ. ಹಾಂ.
ವೀಕ್ಷಕರೇ ನೋಡ್ಕೊಳ್ಳಿ, ಎಂಬತ್ತು ಸಾವಿರ ರೂಪಾಯಿ ಜೋಡಿ ಕೊಟ್ಟಿದ್ದಾರೆ ಅಣ್ಣವರು ಎತ್ತುಗಳನ್ನು. ಅಂದರೆ ಇವಾಗ ಗಳೆ ಗಳೆ ಅಂದರೆ ನೇಗಿಲಿಲ್ಲ, ಇವಾಗ ಕೆಲಸ ಏನಿಲ್ಲ ಹೊಲದಲ್ಲಿ, ಅದಕ್ಕೆ ಕೊಟ್ಟು ಬಿಡ್ತೀವಿ, ಮತ್ತೆ ಏನಾದರೂ ಕೆಲಸ ಇತ್ತಂದ್ರೆ ಹೊಸದಾಗಿ ಜೋಡಿ ಮಾಡ್ಕೊತೀವಿ ಅಂತೇಳಿ ಹೇಳಿದ್ರು ಅಣ್ಣವರು. ನೋಡ್ಕೊಳ್ಳಿ ಈ ರೀತಿ ಎತ್ತುಗಳು. ಅಣ್ಣ ಯಾವ ತಳಿ ಅಣ್ಣ ಇದು?
ಯಾವ?
ಜಾತಿ ಯಾವ್ದು ಇದು? ಜವಾರಿನಾ ಏನು ಕಿಲ್ಲರಿ?
ಕಿಲಾರಿ ಕಿಲಾರಿ.
ಕಿಲ್ಲರಿ ಜಾತಿ. ಹಾಂ ವೀಕ್ಷಕರೇ, ಕಿಲ್ಲರಿ ಜಾತಿ ನೋಡ್ಕೊಳ್ಳಿ, ಎರಡು ಎತ್ತುಗಳಿವು.
ಇಲ್ಲ, ನಾ ಇನ್ನ ಅದನ್ನ ಅದು ಸತ್ ಮಾರಿದ್ರೆ ನಮ್ಮ ಬಳಿ ಕೆಲಸ ಆಗೋದಿಲ್ಲ. ಅವ್ರು ಹಂಗೆ ಮಾತಾಡ್ತಾರ, ಅವ್ರು ಏನ್ ಮಾಡಿದ್ರು ಆಗೋದಿಲ್ಲ ಅದು. ಅವ್ರು ಒಂದ್ ದಿನ ಇಟ್ಕೊಳಲ್ಲ ಮನ್ಯಾಗ, ನನಗೆ ಗೊತ್ತದ.
ಎಷ್ಟು ಕೇಳ್ತಾರಣ್ಣ?
ಒಂದ್ ಒಂದ್ ತಿಂಗಳು ಮನ್ಯಾಗ ಬೀಳತ್ ಈಗ ಅದನ್ನ ಒಯ್ದು.
ಎಷ್ಟು ಕೇಳ್ತಾರೆ ಇದನ್ನು? ನಡೆದಿದ್ದ ಬರ ಐವತ್ತೈದಾ?
ಅದೇನ್ ನಮ್ಗೇನ್ ಮನ್ಯಾಗ ಒಂದೇ ಅದ್ ನಮ್ದೇ ಆತ ಅದೊಂದ್ ಇದೊಂದ್ ಜೋಡ್.
ವೀಕ್ಷಕರೇ ಇದಿದೆಯಲ್ವಾ, ಐವತ್ತೈದು ಸಾವಿರ ರೂಪಾಯಿ ಕೇಳ್ತಿದ್ದೆ ಎತ್ತಿದ್ದು. ನೋಡ್ಕೊಳ್ಳಿ ಯಾವ ರೀತಿ ಇದೆ ಇದು.
ಮಾಡಿ ಕಮ್ಮಿ ಕೊಡ್ರಪ್ಪ ಆದ್ರ ಪಕ್ಕನಿಂದ ಯಾವ ನಾನು ನನಗೆ ಬೇಡ ಪುರಟ. ನಾ ನೀ ಬೇಡರಂದಿಂದ ನಾ ಒಟ್ಟ ಅಂದ್ರೆ ಮಿಜ್ ಮಿಜ್ ಮಾಡಕ್ ಹೋಗ್ಬೇಡ.
ಬಿಟ್ರೆ ನಾ ಅವ್ರು ಕೇಳಕ್ ಹೋಗಿಲ್ಲ, ಅವ್ರು ಕರ್ಕೊಂಬಂದ್ ನಾ ಹೇಳಕ್ನು ಬರಲ್ಲ ಅದನ್ನ ಎತ್ತಿನ ಬಗ್ಗೆ.
ಏನು ಯಜಮಾನ್ ರೇಟು? ಎಂಬತ್ತೈದು. ಕೇಳಿದಾರಾ? ಎಷ್ಟು ಕೇಳಿದಾರೆ ಯಜಮಾನ್ರಿ ಲಾಸ್ಟು? ನಲ್ವತ್ತೈದು, ಅರವತ್ತೈದು. ಅಂದರೆ ಇನ್ನು ಊರಿನ ಎತ್ತ ಇನ್ನು ಸಣ್ಣ ಕರನ ಇವಣ, ಇನ್ನು ಕರನ. ಎಷ್ಟೊಂದು ಎರಡು ವರ್ಷದವ ಇವು? ನಿಮ್ಮದೇನಾ ಸಾಕಿದ್ದ ಮನೇಲಿ? ಅಣ್ಣ ಯಾವ ತಳಿ ಅಣ್ಣ ಇವು?
ಜವಾರಿ ಮಿಕ್ಸ್.
ಜವಾರಿ ಮಿಕ್ಸ್. ವೀಕ್ಷಕರೇ ನೋಡ್ಕೊಳ್ಳಿ, ಜವಾರಿ ಮಿಕ್ಸ್ ಇವು ಎರಡು. ಎಂಬತ್ತೈದು ಸಾವಿರ ರೂಪಾಯಿ ರೇಟ್ ತಿಳಿಸ್ತಾ ಇದ್ದಾರೆ. ಅರವತ್ತೈದು ಸಾವಿರ ತನಕ ಕೇಳಿದಾರೆ ಅಂತ ಹೇಳ್ತಿದ್ರು ಅಣ್ಣವರು. ನೋಡ್ಕೊಳ್ಳಿ, ಈ ರೀತಿ ಇದೆ ಅಣ್ಣ. ಇದು ಯೂಟ್ಯೂಬಿಗೆ ವಿಡಿಯೋ ಹಾಕೋಕೆ ಅಂದರೆ ರೈತರಿಗೆ ಗೊತ್ತಾಗಬೇಕಲ್ಲ ಯಾವ ಸಂತೆ ಯಾವ ಇದು ಬಂದು ಎತ್ತು ಬಂದಿದೆ ಅಂತ ಹೇಳ್ಬಿಟ್ಟು. ಹಾಕಿದ್ರೆ ನಡೀತಲ್ಲ ಯೂಟ್ಯೂಬಿಗೆ.
ವೀಕ್ಷಕರೇ ಇಲ್ಲಿ ಬರ್ರಿ ನೋಡೋಣ, ಎತ್ತುಗಳಿಗೆ ನಾಲ್ ಹೊಡಿತಿದ್ದಾರೆ. ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ತೀನಿ, ಕ್ಲಿಯರ್ ಆಗಿ ನೋಡ್ಕೊಳ್ಳಿ ಯಾವ ರೀತಿ ಕಾಲುಗಳನ್ನ ಕಟ್ ಮಾಡ್ತಿದ್ದಾರೆ. ಅಂದ್ರೆ ಉಗುರು ಬೆಳೆದಿರುತ್ತಲ್ವ ಅದರದ್ದು ಕರೆ ಏನೋ ಅಂತಾರೆ ನಮ್ಮ ಕಡೆ. ನೋಡ್ಕೊಳ್ಳಿ ಯಾವ ರೀತಿ ಕಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇದ್ರ ಬಗ್ಗೆ ಏನಕ್ಕೆ ಹಾಕ್ತಾರೆ ಏನಂತ ಆಮೇಲೆ ಮಾಹಿತಿ ಹೇಳ್ತೀನಿ, ಸ್ವಲ್ಪ ನೋಡ್ಕೊಳ್ಳಿ ವೀಕ್ಷಕರೇ. ಇದನ್ನ ಫಾಸ್ಟ್ ಫಾರ್ವರ್ಡ್ ಮಾಡ್ಬೋದು, ಯಾಕಂದ್ರೆ ನಿಮಗೆ ಕರೆಕ್ಟಾಗಿ ತೋರಿಸ್ಬೇಕಂತೇಳಿನೇ ಒಂದು ಸ್ವಲ್ಪ ಜಾಸ್ತಿ ಹೊತ್ತಾಗಲಿ ನೋಡ್ಲಿ ಕ್ಲಿಯರಾಗಿ ಗೊತ್ತಾಗತ್ತೆ ಅಂತ ಹೇಳ್ಬಿಟ್ರೆ ತೋರಿಸ್ತಿರೋದು. ನೋಡಿ ಸ್ವಲ್ಪ ಏನು ಆಗಲ್ಲ ನೋಡಿದ್ರೇನೆ. ಇದು ಯಾವ ಥರ ಇಲ್ಲಿ ನೋಡ್ಕೊಳ್ಳಿ, ಒಂದು ಮೇ ಒಂದ್ಗಡೆ ಮೇಲ್ಗಡೆ ಕಾಲಿದೆ ಅಲ್ವಾ ಆ ಕರೆ, ಅದಕ್ಕೆ ಕೆಳಗಡೆ ಇಲ್ಲ, ಅದಕ್ಕೆ ಅದಕ್ಕೆ ನಾಲ್ ಹೊಡಿತಿದ್ದಾರೆ ಇವಾಗ. ಬನ್ನಿ ಈ ಥರ ಸ್ವಲ್ಪ ಈ ಕಡೆ ಅಡ್ಡಾಡ್ಕೊಂಡು ವಾಪಸ್ ಬರೋ, ಸ್ವಲ್ಪ ಕಟ್ ಮಾಡೋ ಅಷ್ಟರಲ್ಲಿ. ಮಾಲಕರ ನಾಲ್ ಹೊಡ್ಯಕ್ಕೆ ಹೆಂಗ್ರಿ? ಮುನ್ನೂರು ರೂಪಾಯಿ ರೀ.
ಸಾಕ್ ಚಂದ ಮಾಡಿಕೊಡು.
ನಿಮ್ದಣ್ಣ ಹೋರಿದು ತಗೊಂಡಿದ್ದಣ್ಣ?
ಹಾ, ತಗೊಂಡ್ರಿ.
ಎಷ್ಟು ತೊಗೊಂಡ್ರಿ ಅಣ್ಣ?
ಐವತ್ತೈದು.
ಐವತ್ತೈದು ಸಾವಿರ. ಅಂದರೆ ಇವಾಗ ನಾಲ್ ಹೊಡಿಸ್ತೀರಿ ಇದಕ್ಕೆ.
ಹ್ಮ್.
ವೀಕ್ಷಕರೇ ನೋಡ್ಕೊಳ್ಳಿ, ಐವತ್ತೈದು ಸಾವಿರ ರೂಪಾಯಿ ಹೋರಿ ತಗೊಂಡಿದ್ದಾರೆ ಅಣ್ಣವರು. ಇವಾಗ ನಾಲು ಅಂದರೆ ನಡೆಯುವಾಗ ಏನಾದರೂ ಕಾಲು ಮುಳ್ಳುಗಳು ತಾಗಬಾರ್ದು ಅಂತ ಹೇಳ್ಬಿಟ್ಟು ನಾಲು ಹೊಡಿಸ್ತಿದ್ದಾರೆ. ಏನಾದರೂ ಒಂದು ದೊಡ್ಡ ಕೆಲಸ ಅಂದರೆ ಇವಾಗ ದೂರದ ದಾರಿ ಇರ್ತದೆ, ಮತ್ತು ಏನಾದರೂ ಕಲ್ಲು ಮುಳ್ಳು ದಾರಿ ಇರ್ತದೆ, ಕಲ್ಲಿ ಕಾಲಿಗೆ ಏನಾದರೂ ಮೇನ್ ಕಾಲಲ್ವಾ, ಪೇಟು ಇರಬೇಕಂದ್ರೆ ಕಾಲು ಇಂಪಾರ್ಟೆಂಟು. ಕಾಲಿಗೆ ಏನಾದರೂ ಆಗಬಾರ್ದು ಅಂತೇಳಿ ನಮ್ಗೆ ಹೆಂಗೆ ಚಪ್ಪಲಿ ನೋಡಿ ಆ ಥರ ನಾಲು ಹೊಡಿಸ್ತಾರೆ ಎತ್ತುಗಳಿಗೆ.
ಒಂದು ಅಣ್ಣ, ಒಂದು ಬಿಲ್ಲಿಗೆ ಮುನ್ನೂರು ಅಂದ್ರಲ್ಲ, ಹಾಂ, ಒಂದು ಬಿಲ್ಲಿಗೆ ಮುನ್ನೂರು ರೂಪಾಯಿ ಅಂತೆ. ನೋಡ್ಕೊಳ್ಳಿ. ಈ ರೀತಿ ನಿಮ್ಗೆ ಏನಾದರೂ ಬೇಕಿತ್ತಂದರೆ ನೀವು ದೇವದುರ್ಗ ಸಂತೆಯಲ್ಲಾಗಲಿ ಮತ್ತು ಯಾವುದೇ ಸಂತೆಗಳಲ್ಲಾಗಲಿ ಬಂದಿರ್ತಾರೆ. ಈ ರೀತಿ ನಿಮ್ಮ ಎತ್ತುಗಳಿಗೆ ಸೇಫ್ಟಿ ಮಾಡ್ಕೊಳ್ಳಿ. ಯಾಕಂದರೆ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಲ್ಲ. ಕಾಲುಗಳಿಗೆ ಮುಳ್ಳುಗಳು ಚುಚ್ಚಿದ್ರೆ ಮತ್ತು ಹದಿನೈದು ಇಪ್ಪತ್ತು ದಿನ ಹುಷಾರಾಗೋಕೆ ಬೇಕಾಗ್ತದೆ. ನೋಡ್ಕೊಳ್ಳಿ, ಈ ರೀತಿ ಇದೆ. ಬನ್ನಿ ವೀಕ್ಷಕರೇ, ಮುಂದೆ ನೋಡೋಣ. ಇಷ್ಟೊತ್ತು ವಿಡಿಯೋ ನೋಡಿದಿರಲ್ವಾ, ನೋಡಿದ್ರಿ ಅಂದರೆ ಒಂದು ಲೈಕ್ ಮಾಡ್ಕೊಳ್ಳಿ, ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಸಂತೆಗಳಲ್ಲಿ ಏನು ವಿಶೇಷ ಅಂತಂದರೆ ಇಲ್ಲಿ ತೋರಿಸ್ತೀನಿ ಬನ್ನಿ ನೋಡ್ಕೊಳ್ಳಿ. ಎತ್ತುಗಳದ್ದು ಕೋಡಿ ಇರುತ್ತಲ್ವ, ಅದನ್ನು ಸ್ಮೂತ್ ಮಾಡೋದು, ಅಂದರೆ ಕಚ್ಚಾ ಬಚ್ಚಾ ಆಗಿರುತ್ತಲ್ವ, ಅದನ್ನು ಕ್ಲೀನ್ ಮಾಡೋದು. ನೋಡ್ಕೊಳ್ಳಿ, ಈ ರೀತಿ ಮಾಡ್ತಾರೆ. ವೀಕ್ಷಕರೇ ನೋಡ್ಕೊಳ್ಳಿ, ಇಲ್ಲಿ ಎತ್ತಿಂದು ಕೋಡಿ ಅನ್ನೋದು ಅದು ಕಚ್ಚಾ ಕಚ್ಚಾ ಆಗಿರುತ್ತೆ, ಅದಕ್ಕೆ ಸಾಫ್ ಮಾಡ್ಕೊಡ್ತಿದ್ದಾರೆ ಇದನ್ನ. ಎಷ್ಟು ಹೇಳ್ತಾರೆ ಇದು ರೇಟ್ ಒಂದು ಒಂದು ಎತ್ತಿಗೆ ಮಾಡ್ಕೊಡೋಕೆ ಅಂತ ಕೇಳ್ತೀನಿ ತಡ್ರಿ. ಅಣ್ಣ, ಒಂದು ಎತ್ತಕ್ಕೆ ಮಾಡೋಕೆ ಎಷ್ಟು ಇಷ್ಟು ಈ ಥರ ಮಾಡೋದಕ್ಕೆ? ಎತ್ತಿಗೆ ಎತ್ತಿಗೆ ಎರಡು ನೂರು. ಓಕೆ ವೀಕ್ಷಕರೇ ನೋಡ್ಕೊಳ್ಳಿ, ಒಂದು ಎತ್ತಿಗೆ ಎರಡು ನೂರು ರೂಪಾಯಿ ಅಂತ. ಈ ರೀತಿ ಸಾಫ್ ಮಾಡಿಕೊಡ್ತಾರೆ. ಅಂದರೆ ಎತ್ತದು ಕೋಡಿ ಇರುತ್ತಲ್ವ, ಅದು ನಮ್ಮ ಉಗುರು ಬೆಳೆದಂಗೆ ಜಾಸ್ತಿ ಬೆಳೀತಿರುತ್ತೆ, ಅದು ಸಾಫ್ ಆಗಿರಲ್ಲ. ಅದಕ್ಕೆ ಸಾಫ್ ಮಾಡ್ಕೊಡೋಕ್ಕೆ ಒಂದು ಎತ್ತಿಗೆ ಎರಡು ನೂರು ರೂಪಾಯಿ ಅಂತೆ. ಎರಡುನೂರು ಮಾಡ್ತಿದಾರಲ್ಲ, ಈ ಥರ ಮಾಡ್ಕೊಡ್ತಾರೆ ನೋಡ್ಕೊಳ್ಳಿ. ಸಿಕ್ಕಾಪಟ್ಟೆ ಎತ್ತುಗಳು ಬಂದಿದ್ದಾವೆ ಇಲ್ಲಿ. ಯಾವುದೇ ಹಸುಗಳು ಕಾಣ್ತಿಲ್ಲ ಇಲ್ಲಿ ಜಾಸ್ತಿ. ಇಲ್ಲಿರೋದು ಬರೀ ಎತ್ತುಗಳೇ. ದೇವದುರ್ಗ ಸಂತೆಯಲ್ಲಿ ಎತ್ತುಗಳು ಜಾಸ್ತಿ ಬಂದಿದೆ.
ಅವು ಮರಿ ತಗೊಂಡಿವಿ ಮನ್ಯಾಗ, ಅದಕ್ಕೆ ಟೆಂಪ್ ನೋಡಕತ್ತೀವಿ ನೋಡ್ಕೊಂಬರಕ. ಏ ಒಂದ್ ಹತ್ತು ಹದಿನೈದು ತಗೊಂಡಿವಿ.
ಆಯ್ತಾ? ಕೇಳ್ತಾ ಇದ್ದಾರಾ? ಎಷ್ಟೇ ಕೇಳ್ತಾರ ವೀಕ್ಷಕರೇ? ಇವ್ರಿಗೂ ಗೊತ್ತಿಲ್ಲ ಪಾಪ, ನೋಡ್ತಿದ್ದಾರೆ ಎತ್ತಿನ್ನು.
ವೀಕ್ಷಕರೇ, ಇವರಿನ್ನ ಎತ್ತನ್ನ ಗಮನಿಸ್ತಿದ್ದಾರೆ. ಅಂದ್ರೆ ಆ ಮಾಲೀಕರು ಯಾರೂ ಇಲ್ಲ. ಇವ್ರು ಬಿಚ್ಚಿ ನೋಡ್ತಿದ್ದಾರೆ, ನಡಿಗೆ ಆಗಲಿ ಅಥವಾ ಮತ್ತೆ ಸುಳಿ ಸೂತ್ರಗಳಂತಿರ್ತವೆ ಎತ್ತುಗಳನ್ನ ತಗೋಬೇಕಂತಂದ್ರೆ. ಈ ಸುಳಿ ಎಂತಲ್ಲಿದ್ರೆ ಒಳ್ಳೇದು, ಇಂತಲ್ಲಿದ್ರೆ ಕೆಟ್ಟದ್ದು ಅಂತ ಇರ್ತದೆ. ಅದನ್ನ ಚೆಕ್ ಮಾಡ್ತಿದ್ದಾರೆ. ಇನ್ನು ಅವ್ರು ಯಾರು ಅಂತೂ ಬಂದಿಲ್ಲ ಇಲ್ಲಿ ವ್ಯಾಪಾರ ಕೇಳೋದಕ್ಕೆ, ಏನು ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ವ್ಯಾಪಾರ. ನೋಡ್ಕೊಳ್ಳಿ, ಈ ರೀತಿ ಎತ್ತಿದೆ ಇದು. ಬನ್ನಿ ಮುಂದ್ಗಡೆ ಹಾಗೆ ನೋಡ್ಕೊಂಡು ಹೋಗೋಣ ಯಾವ ರೀತಿ ಸಂತೆ ಇದೆ ಅಂತ ಹೇಳ್ಬಿಟ್ಟು.
ಅಲ್ಲಿ ಎತ್ನವರೇ ಇಲ್ಲ, ಸುಮ್ಮನೆ ಬಿಚ್ಚಿ ನೋಡ್ತವ್ರು ಅವರು ಅಷ್ಟೇ.
ವೀಕ್ಷಕರೇ, ಎತ್ತುಗಳನ್ನ ಕಟ್ಟೋಕ್ಕಾಗಲಿ ಮತ್ತು ವ್ಯಾಪಾರಸ್ಥರಿಗೆ ಮತ್ತು ರೈತರಿಗೆಲ್ಲ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಎ ಪಿ ಎಮ್ ಸಿ ಅವ್ರು ಏನಿದಾರಲ್ಲ, ಈ ರೀತಿ ರಾಡ್ಗಳಾಗಿಬಿಟ್ಟು ಎತ್ತುಗಳನ್ನ ಕಟ್ಟೋದಕ್ಕೆ ವ್ಯವಸ್ಥೆ ಮಾಡಿರ್ತಾರೆ. ಇದು ದೇವದುರ್ಗ ಸಂತೆಯಲ್ಲಿ ಬರುತ್ತೆ, ನೋಡ್ಕೊಳ್ಳಿ. ಈ ರೀತಿ ವ್ಯವಸ್ಥೆ ಇದೆ ಇಲ್ಲಿ. ಎತ್ತುಗಳನ್ನ ಕಟ್ಟೋದಕ್ಕಾಗಲಿ ಹಸು ಆಗಲಿ ಈ ರೀತಿ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಇದ್ರೊಳಗಡೆ ಎಂಟ್ರ್ ಆಗ್ಬೇಕು, ಇಲ್ಲಿಂದಾನೆ ಎಂಟ್ರ್ ಆಗಿಬಿಟ್ಟು ಇದು ಪೂರ ಹೆಂಗೆ ಎಷ್ಟು ಬೇಕಷ್ಟು ಕಟ್ಕೋಬೋದು ಇದರಲ್ಲಿ. ಈ ರೀತಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇಲ್ಲಿಂದ ಪೂರ ನೋಡ್ಕೊಳ್ಳಿ, ಅಲ್ಲಿ ಸೆಡ್ ಇದೆ, ಅಲ್ಲಿಂದ ಸೀದಾ ಇಲ್ಲಿ ತನಕ ಒಳಗಡೆ ನಿಂದ್ರೋದಕ್ಕೆ. ಅಂದರೆ ಯಾರು ಇದ್ರ ಎದುರೊಳಗಡೆ ನಿಂದ್ರಿಸಲ್ಲ, ಆಲ್ಮೋಸ್ಟ್ ಅಲ್ಲಿ ಕಡಿಮೆನೇ ನಿಂದ್ರಿಸೋದು, ಎಲ್ಲ ಹೊರಗಡೆ ನಿಂತಿದೆ. ಜೋಡಿ ನೋಡಿ ಎಷ್ಟು ಚೆನ್ನಾಗಿದೆ ಎರಡು. ವೀಕ್ಷಕರೇ, ಇವಾಗ ಕಂಡಿದೆ ನೋಡಿ, ಒಂದು ನಾಲ್ಕು ಮೂರು ಹಸುಗಳಿದ್ದಾವೆ. ಇವು ಮೂರು ಕಾಣ್ತಿದೆಲ್ಲ, ಇವು ಹಸುಗಳಿದ್ದಾವೆ. ಇವು ಜವಾರಿ ತಳಿಯ ಹಸುಗಳು. ಮತ್ತು ಒಂದೆರಡು ಎಮ್ಮೆ ಇವಾಗ ಕಂಡಿದೆ ನೋಡಿ. ಅದನ್ನು ಬಿಟ್ಟರೆ ಬರೀ ಎತ್ತುಗಳೇ ಕಾಣ್ತಿತ್ತು ಇಷ್ಟೊತ್ತಿಂದ. ನಾನು ಅಡ್ಡಾಡ್ತಿದ್ದೆ ಬ ಸಂತೆಗಳಲ್ಲೆಲ್ಲ, ಬರೀ ಎತ್ತುಗಳು ಕಾಣ್ತಿತ್ತು. ಈಗ ಒಂದು ಎಮ್ಮೆ, ಇಲ್ಲೊಂದು ಎಮ್ಮೆ ಕಾಣ್ತಿದೆ, ಮತ್ತು ಮೂರು ಹಸು ಕಾಣ್ತಿದೆ. ಬನ್ನಿ ಮುಂದೆ ಯಾರಾದರೂ ಇದೇನಂತ ಕೇಳೋಣ. ಆ ಕಡೆ ಇನ್ನೂ ದೊಡ್ಡದಿದೆ ಸಂತೆ, ಇನ್ನೂ ಇವಾಗ ಅರ್ಧ ಅಡ್ಡಾಡಿದ್ದೀನಿ ನಾನು. ಮುಂದೆ ಹೋಗ್ತೀನಿ ಬನ್ನಿ, ತೋರಿಸ್ತೀನಿ ನಿಮಗೆ. ಈ ಕಡೆ ಒಂದಿದೆ ನೋಡ್ಕೊಳ್ಳಿ, ಇದು ಇದು ಕೂಡ ಆಕಳು ಜವಾರಿ ತಳಿದೆ, ಜಾಸ್ತಿ ಬಂದಿದೆ ಇಲ್ಲಿ ಆಕಳು ಕೂಡ. ಇದು ಹೋರಿ ಅದರದ್ದು ಸಣ್ಣದು ಕರ, ಅದು ಆಕಳು ಇದು ಕರ ನೋಡ್ಕೊಳ್ಳಿ. ಯಾರು ಇಲ್ಲ ಇಲ್ಲಿ ರೇಟ್ ಹೇಳೋದಕ್ಕೆ. ಹ್ಞೂ ಆ ಕಡೆಯಿಂದ ಒಂದು ಭಾಗ ಆದರೆ ಈ ಕಡೆ ಒಂದು ಭಾಗ ಐತೆ ಸಂತೆ ಇದು, ನೋಡ್ಕೊಳ್ಳಿ. ಹೆಂಗಾಯ್ತಾ?
ಹ್ಞೂ ಮೂವತ್ತೈದು ಮೂವತ್ತೈದು ಮೂವತ್ತ್ನಾಲ್ಕು ರೀ ಮೂವತ್ತೈದು.
ಎಷ್ಟಕ್ಕಾಯ್ತಣ್ಣ ಇದು? ಮೂವತ್ತೈದು ರೀ ಮಾಲಕ್ರೆ. ನಿಮ್ಗಾಯ್ತಾ? ನೀವು ಕೊಟ್ಟಿದ್ರಿ ಇವಾಗ? ಹಾಂ ಹಾಂ ವೀಕ್ಷಕರೇ ನೋಡ್ಕೊಳ್ಳಿ, ಮೂವತ್ತೈದು ಸಾವಿರ ರೂಪಾಯಿಗೆ ಆಗಿದೆ ಅಂತ ಇದೆತ್ತು. ಇದು ಜವಾರಿ ತಳಿ ಅನ್ಸುತ್ತೆ ಮೇ ಬಿ, ನೋಡ್ಕೊಳ್ಳಿ.
ಐದ್ನೂರು ಕೊಟ್ಟೆವು ಮರೆ, ಇನ್ನು ಕೊಡೋ ಉಳ್ಕಾದ ರೊಕ್ಕ.
ಐನೂರು ಕೊಟ್ಟನಂತ.
ಏ ಐದ್ನೂರು ಕೊಟ್ಟಿ, ಉಳ್ಕಾದ ರೊಕ್ಕ ಕೊಡು. ಐದ್ನೂರು ಐತಿಲ್ಲ ಇಲ್ಲಿ ಕಿಶೆದಾಗ ಐತ್ ನೋಡಿ, ತಗೋ ಐದ್ನೂರು ಈಗ ತಗೋ, ಐದ್ನೂರು ತಗೋ.
ಮೂವತ್ತೈದು ಅಂತ.
ವೀಕ್ಷಕರೇ, ಇಷ್ಟೊತ್ತು ವಿಡಿಯೋ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಯಾವುದಾದ್ರೂ ಹೋರಿಗಳ ಸಂತೆ ಮಾಹಿತಿ ಬೇಕಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ, ಈ ಸಂತೆಗೆ ಹೋಗ್ಬಿಟ್ಟು ಹೋರಿಗಳ ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು, ಓಕೆನಾ?